ವಯಸ್ಸು ಜಾಸ್ತಿ ಆದ್ರೂ ಅವಳ ಸೌಂದರ್ಯ ಮಾತ್ರ ಕಮ್ಮಿ ಆಗ್ತಿಲ್ಲ. ಇದರ ಹಿಂದೆ ಏನೋ ರಹಸ್ಯ ಇದೆ, ಅದನ್ನ ಪತ್ತೆ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡಿದ್ಲು ಶಕುಂತಲಾ. ಅವಳು ಪತ್ತೆ ಮಾಡಲು ಹೊರಟಿದ್ದು ಮಹಾರಾಣಿ ಮಯೂರಿ ಸೌಂದರ್ಯದ ಹಿಂದಿನ ರಹಸ್ಯವನ್ನ. ಮಯೂರಿ ಸಾಮಾನ್ಯವಾದ ಮಹಾರಾಣಿಯಲ್ಲ, ಅಸಾಮಾನ್ಯ ಶಕ್ತಿಯನ್ನ ಸಂಪಾದಿಸಿ ಎಂಟು ನೂರು ವರ್ಷದಿಂದ ರಾಜ್ಯಭಾರ ಮಾಡ್ತಿರೋ ವಿಲಕ್ಷಣವಾದ ಮಹಾರಾಣಿ. ಇನ್ನು ಯಾರಿಗೂ ತಿಳಿಯದ ನಿಗೂಢ ರಹಸ್ಯ ಅಂದ್ರೆ ಎಂಟು ನೂರು ವರ್ಷಗಳಿಂದ ವಯಸ್ಸೇ ಆಗದೆ ಇಪ್ಪತ್ತರ ಚೆಲುವೆಯಂತೆಯೇ ಕಾಣುತ್ತಿರುವುದು. ಈ ರಹಸ್ಯವನ್ನ ಪತ್ತೆ ಮಾಡಲು ಹೋದ ಎಷ್ಟೋ ಜನ ಬೀದಿ ಹೆಣವಾದ್ರು. ಈಗ ಅವಳ ಆಪ್ತ ಸಹಾಯಕಿ ಶಕುಂತಲಾ ಮಹಾರಾಣಿಯ ಸೌಂದರ್ಯದ ರಹಸ್ಯವನ್ನ ತಿಳಿಯೋಕೆ ಹೊರಟಿದ್ದಾಳೆ. ಆ ರಹಸ್ಯ ಪತ್ತೆ ಮಾಡೋದ್ರಲ್ಲಿ ಅವಳು ಯಶಸ್ವಿ ಆಗ್ತಾಳ ತಿಳಿಯೋಕೆ ಈ ಕತೆ ಕೇಳಿ. ಅದು ಎಂಟು ನೂರು ವರ್ಷಗಳ ಹಿಂದಿನ ಕತೆ. ರಾಜಕುಮಾರ ಅಮೋಘ ಸಿಂಹ ಮಯೂರಿಯನ್ನ ಇಷ್ಟಪಟ್ಟು ಮದ್ವೆಯಾದ. ತಮ್ಮ ಊರಿನ ರಾಜನ ಮದುವೆ ಆದ್ದರಿಂದ ಇಡೀ ಊರಿನಲ್ಲಿ ಹಬ್ಬದ ವಾತಾವರಣವಿತ್ತು. ಮನೆ ಮನೆಗೂ ಮಾವಿನ ತೋರಣವನ್ನ ಕಟ್ಟಿ ಸಿಂಗಾರ ಮಾಡಲಾಗಿತ್ತು. ಮದುವೆಯಾದ ಮೊದಲ ರಾತ್ರಿ ಅಮೋಘ್ ಸಿಂಹ ಮಯೂರಿಗಾಗಿ ಹೂವಿನಿಂದ ಸಿಂಗಾರಗೊಂಡ ಕೋಣೆಯಲ್ಲಿ ಕಾಯುತ್ತಾ ಕೂತಿದ್ದಾಗ ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಬಂದ ಮಯೂರಿ ಅಮೋಘ ಸಿಂಹನ ಕೈಗೆ ಕೊಟ್ಲು. ಅವನು ಹಾಲನ್ನ ಕುಡಿದು ಇನ್ನೇನು ಮಯೂರಿ ಜೊತೆ ಒಂದಾಗ್ಬೇಕು. ಆಗ ಅವಳು, ರಾಜ ಅಮೋಘ ಸಿಂಹ, ನಾವಿಬ್ರು ಒಂದಾಗುವ ಮೊದಲು ನಿನ್ ಜೊತೆ ಸ್ವಲ್ಪ ಹೊತ್ತು ಉದ್ಯಾನವನದಲ್ಲಿ ಸುತ್ತಾಡುವ ಮನಸ್ಸಾಗ್ತಾ ಇದೆ ಅಂದ್ಲು. ಮಯೂರಿಯ ಆಸೆಯನ್ನ ಪೂರೈಸಲು ಅಮೋಘ ಸಿಂಹ ಅವಳನ್ನ ಉದ್ಯಾನವನಕ್ಕೆ ಕರೆದುಕೊಂಡು ಬಂದ. ಅಲ್ಲಿದ್ದ ಈಜುಕೊಳದ ಮುಂದೆ ಇಬ್ಬರು ಕೂತ್ರು. ಚಂದಿರನ ಬೆಳಕಲ್ಲಿ ಅಸ್ಪಷ್ಟವಾಗಿ ಕಾಣ್ತಾ ಇದ್ದ ಇಬ್ಬರ ಮುಖವನ್ನ ಮತ್ತೊಬ್ರು ನೋಡ್ತಾ ಇಬ್ರು ಗಟ್ಟಿಯಾಗಿ ತಪ್ಕೊಂಡ್ರು. ಕೆಲವೇ ನಿಮಿಷಗಳಲ್ಲಿ ರಾಜ ಅಮೋಘ ಸಿಂಹ ಆ ಅಂತ ಕಿರ್ಚುತ್ತಾ ಈಜುಕೊಳದಲ್ಲಿ ಬಿದ್ದು ಬಿಟ್ಟ. ಮಯೂರಿ ಕೂಡ ಗಾಬರಿಯಿಂದ ಜೋರಾಗಿ ಕಿರ್ಚುತ್ತಾ ಕಾವಲುಗಾರರನ್ನು ಕರೆದಳು. ಮಯೂರಿ ಕರೆದ ರೀತಿಗೆ ಕಾವಲುಗಾರರಿಗೂ ಒಂದು ಕ್ಷಣ ಭಯವಾಯಿತು. ಅವರು ಯಾರೂ ಮದುವೆ ಸಂಭ್ರಮದ ಗುಂಗಿನಿಂದ ಹೊರಬಂದಿರಲಿಲ್ಲ. ಆಗ ಮಯೂರಿ ಕರೆದ ಕೂಡ್ಲೆ ಅವರು ಈಜುಕೊಳದ ಕಡೆ ಓಡಿದ್ರು. ಆದ್ರೆ ಅವರು ಅಲ್ಲಿ ನೋಡಿದ ದೃಶ್ಯ ಸಂಭ್ರಮದ ಗುಂಗನ್ನೆಲ್ಲ ಒಂದೇ ಸಾರಿ ಹೋಗಿಸಿ ಅವರನ್ನೆಲ್ಲ ನಡುಗಿಸಿಬಿಟ್ಟಿತ್ತು. ಏಕೆಂದರೆ ರಾಜ ಅಮೋಘ ಸಿಂಹನ ದೇಹ ಈಜುಕೊಳದಲ್ಲಿ ತೇಲುತ್ತಿತ್ತು. ರಕ್ತದಿಂದ ನೀರೆಲ್ಲ ಕೆಂಪಾಗಿತ್ತು. ಸೈನಿಕರು ತಕ್ಷಣ ಈಜುಕೊಳಕ್ಕೆ ಧುಮುಕಿ ದೇಹವನ್ನ ಹೊರತೆಗೆದು ಅಮೋಘ ಸಿಂಹನನ್ನ ಬದುಕಿಸಲು ಏನೇನೋ ಪ್ರಯತ್ನ ಮಾಡಿದ್ರು. ಆದರೂ ಪ್ರಯೋಜನವಾಗಲಿಲ್ಲ. ಅಲ್ಲಿ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಮಯೂರಿನ ಕೇಳಿದ್ರೆ ಅವಳು ತನಗೇನೂ ಗೊತ್ತಿಲ್ಲ ಅಂತ ಹೇಳಿದ್ಲು. ರಾಜ ಅಮೋಘ ಸಿಂಹನ ಸಾವಿನ ಸುದ್ದಿ ಕಾಡ್ಗಿಚ್ಚಿನಂತೆ ಇಡೀ ಊರಿನ ತುಂಬಾ ಹಬ್ಬಿತು. ಹಾವು ಕಚ್ಚಿ ಸತ್ನಂತೆ, ಯಾರೋ ವಿಷ ಹಾಕಿ ಸಾಯಿಸಿದ್ರಂತೆ, ಯಾರೋ ದೂರದಿಂದ ಬಾಣ ಹೊಡೆದ್ರಂತೆ, ಹೀಗೆ ಒಬ್ರೊಬ್ರು ಒಂದೊಂದು ರೀತಿ ಮಾತಾಡ್ಕೋತಿದ್ರು. ಅಮೋಘ ಸಿಂಹ ಸಾವಿನಿಂದ ಅವನ ತಂದೆ ತಾಯಿಗೆ ಅತೀವ ದುಃಖವಾಗಿ ಅವರು ಎಲ್ಲದರ ಮೇಲೂ ಆಸಕ್ತಿ ಕಳೆದುಕೊಂಡ್ರು. ಆಗಲೇ ಮಯೂರಿ ತಾನೇ ಈ ರಾಜ್ಯದ ನಾಯಕತ್ವವನ್ನ ವಹಿಸ್ತೀನಿ ಅಂತ ಘೋಷಿಸಿದ್ಲು. ಅವಳು ಪಟ್ಟಕ್ ಬಂದ ಕೂಡ್ಲೆ ವಿಚಿತ್ರ ಕಾನೂನುಗಳನ್ನ ಜಾರಿಗೆ ತಂದ್ಲು. ಯಾರಾದ್ರೂ ತನ್ನ ವಿರುದ್ಧ ಮಾತಾಡಿದ್ರೆ ಯಾವ ವಿಚಾರಣೆಯನ್ನು ಕೂಡ ಮಾಡದೆ ಅವರಿಗೆ ನೇರವಾಗಿ ಗಲ್ಲು ಶಿಕ್ಷೆ ಕೊಡ್ತಿದ್ಲು.
ಕೆಲವೇ ತಿಂಗಳಲ್ಲಿ ಒಂದು ಸತ್ಯ ಎಲ್ಲರಿಗೂ ಗೊತ್ತಾಯ್ತು. ಅದೇನು ಅಂದ್ರೆ, ಮಹಾರಾಣಿ ಮಯೂರಿನೇ ರಾಜ ಅಮೋಘ್ ಸಿಂಹನನ್ನ ಪಟ್ಟದ ಆಸೆಗಾಗಿ ಕೊಂದಿದ್ದು. ಆದ್ರೆ ಗಲ್ಲಿಗೆ ಏರಿಸ್ತಾಳೆ ಅನ್ನೋ ಭಯದಿಂದ ಯಾರು ಈ ಬಗ್ಗೆ ಮಾತನಾಡುವ ಧೈರ್ಯ ಮಾಡಲಿಲ್ಲ. ಪಟ್ಟಕ್ಕೆ ಏರಿದ್ಮೇಲೆ ತಾನು ಸಾಯಬಾರದು, ಈ ಭೂಮಂಡಲ ಇರುವ ತನಕ ತಾನೇ ಮಹಾರಾಣಿ ಆಗಿರ್ಬೇಕು ಅನ್ನೋ ಆಸೆ ಮಹಾರಾಣಿ ಮಯೂರಿಗೆ ಹೆಚ್ಚಾಗುತ್ತಾ ಹೋಯ್ತು. ಆಗಲೇ ಅವಳು ಕೆಲವು ತಂತ್ರ ವಿದ್ಯೆಗಳನ್ನ ಕಲಿತು ತನ್ನ ವಯಸ್ಸಿನ ಜೊತೆ ಸೌಂದರ್ಯವನ್ನ ಕಾಪಾಡಿಕೊಳ್ಳುವ ಕೆಲವು ರಹಸ್ಯ ವಿದ್ಯೆಗಳನ್ನ ಕಲಿತ್ಲು. ಅದರ ಮೂಲಕ ಸಾವನ್ನೇ ಜಯಿಸಿ ಅವಳು ಎಂಟು ನೂರು ವರ್ಷಗಳಿಂದ ಜೀವಂತವಾಗಿದ್ದಾಳೆ, ಜೊತೆಗೆ ಸುಂದರವಾಗಿಯೂ ಇದ್ದಾಳೆ. ಹಾಗಂತ ರಾಣಿಯನ್ನ ಪಟ್ಟದಿಂದ ಕೆಳಗಿಳಿಸಿ ಅವಳಿಗೆ ಅಂತ್ಯ ಹಾಡೋಕೆ ಪ್ರಯತ್ನಗಳು ನಡೆದೇ ಇಲ್ಲ ಅಂತಲ್ಲ. ಈ ರಾಜ್ಯದ ಕೆಲವರು ಸೇರಿ ಪಕ್ಕದ ಊರಿನ ರಾಜನ ಸಹಾಯದೊಂದಿಗೆ ನೂರಾರು ಸೈನಿಕರು ರಾಣಿಯ ಮೇಲೆ ದಾಳಿ ಮಾಡಲು ಪ್ರಯತ್ನ ಮಾಡಿದ್ರು. ಆದ್ರೆ ರಾಣಿ ಮಯೂರಿ ಯಾವ ಅಂಗರಕ್ಷಕರ ಸಹಾಯವೂ ಇಲ್ಲದೆ ಆ ಸೈನಿಕರನ್ನೆಲ್ಲ ಒಬ್ಬಳೆ ಸೋಲಿಸಿದ್ದು ಮಾತ್ರವಲ್ಲದೆ ತನ್ನ ಮೇಲೆ ಯುದ್ಧಕ್ಕೆ ಬಂದ ಪಕ್ಕದ ಊರಿನ ರಾಜನ ರಾಜ್ಯವನ್ನೇ ವಶಪಡಿಸಿಕೊಂಡು ಜೊತೆಗೆ ಆತನಿಗೆ ಸಹಾಯ ಮಾಡಿದ ತನ್ನ ರಾಜ್ಯದವರನ್ನ ಗಲ್ಲಿಗೆ ಹಾಕಿದ್ಲು. ಅದೇ ಕೊನೆ. ಅವಳ ಸಾಮರ್ಥ್ಯವನ್ನ ಅರ್ಥ ಮಾಡಿಕೊಂಡ ಯಾರೂ ಅವಳನ್ನ ಕೆಳಗಿಳಿಸುವ ಬಗ್ಗೆ ಯೋಚಿಸಲಿಲ್ಲ. ಆದ್ರೆ ಮಹಾರಾಣಿಯ ಸೌಂದರ್ಯದ ರಹಸ್ಯ ತಿಳಿಯೋಕ್ ಮಾತ್ರ ಈಗಲೂ ಪ್ರಯತ್ನಗಳು ನಡೀತಾನೇ ಇದೆ. ಈಗ ಅವಳ ಸಹಾಯಕಿ ಶಕುಂತಲಾ ಆ ಕೆಲ್ಸ ಮಾಡೋಕ್ ಮುಂದಾಗಿದ್ದಾಳೆ. ಶಕುಂತಲಾಗೆ ಆ ಆಸೆ ಹುಟ್ಟಿದ್ದು ಒಂದು ದಿನ ರಾಣಿ ಮಯೂರಿ ಸ್ನಾನಕ್ಕೆ ಹೋಗುವ ಮುನ್ನ ಶಕುಂತಲಾ ಕೈಯಿಂದ ತನ್ನ ಕೈ ಕಾಲು ಬೆನ್ನುಗಳಿಗೆ ಎಣ್ಣೆ ಹಚ್ಚಿಸಿಕೊಳ್ತಿದ್ಲು. ಆದರೆ ರಾಣಿಯ ದೇಹಕ್ಕೆ ಎಣ್ಣೆ ಹಚ್ಚುತ್ತಿದ್ದ ಅವಳಿಗೆ ಒಂಥರ ಕೀಳರಿಮೆ ಶುರುವಾಯ್ತು. ಆ ಕೀಳರಿಮೆ ಶುರುವಾಗುವುದಕ್ಕೂ ಒಂದು ಕಾರಣ ಇತ್ತು. ಅದೇನು ಅಂದ್ರೆ, ಇಪ್ಪತ್ತು ವರ್ಷದ ಶಕುಂತಲಾ ಕುರೂಪಿ. ಅವಳು ಸುಂದರವಾಗಿಲ್ಲ ಅನ್ನೋ ಕಾರಣಕ್ಕೆ ಅವಳನ್ನ ಎಲ್ಲರೂ ಹೀಯಾಳಿಸುತ್ತಿದ್ರು. ಜೊತೆಗೆ ಯಾವ ಗಂಡು ಅವಳನ್ನ ಮದ್ವೆ ಆಗೋಕ್ ಕೂಡ ಒಪ್ಪಿರ್ಲಿಲ್ಲ. ತನ್ನ ವಯಸ್ಸೋರೆಲ್ಲ ಮದ್ವೆಯಾಗಿ ಮಕ್ಕಳನ್ನ ಆಡಿಸ್ತಿರುವಾಗ ತಾನ್ ಮಾತ್ರ ಒಬ್ಬಂಟಿಯಾಗಿದ್ದೀನಲ್ಲ ಅನ್ನೋ ಸಂಕಟ ಅವಳನ್ನ ಕಾಡ್ತಲೇ ಇತ್ತು. ಹಾಗಾಗಿ ಪ್ರತಿ ಬಾರಿ ರಾಣಿ ಮಯೂರಿಯನ್ನ ನೋಡಿದಾಗ ಅವಳಿಗೆ ಒಂಥರ ಹೊಟ್ಟೆ ಕಿಚ್ಚು, ಕೀಳರಿಮೆ ಎಲ್ಲ ಆಗೋದು. ಆ ದಿನ ಕೀಳರಿಮೆ ಶುರುವಾಗಿದ್ದೇ ತಡ, ಅವಳಿಗೆ ಸರಿಯಾಗಿ ಎಣ್ಣೆ ಹಚ್ಚೋಕೆ ಸಾಧ್ಯವಾಗಲಿಲ್ಲ. ರಾಣಿಯಂತೆ ತಾನು ಸುಂದರಿ ಆಗ್ಬೇಕು, ರಾಣಿ ಸೌಂದರ್ಯದ ರಹಸ್ಯ ಪತ್ತೆ ಮಾಡೋದು ಹೇಗೆ ಅಂತ ಯೋಚಿಸೋಕೆ ಶುರು ಮಾಡಿದ್ಲು. ಆದ್ರೆ ಅದು ರಾಣಿಗೆ ಗೊತ್ತಾದ್ರೆ ನನ್ನನ್ನ ಗಲ್ಲಿಗೇರಿಸ್ತಾರಲ್ಲ ಅಂತ ಅವಳಿಗೆ ಭಯವಾಗಿ ಕೈ ನಡುಗೋಕ್ ಶುರುವಾಯ್ತು. ಯಾಕೆ ಶಕುಂತಲಾ, ಕೈ ಒಂಥರ ನಡುಗ್ತಾ ಇದೆ, ಏನಾಯ್ತೆ ಅಂತ ರಾಣಿ ಮಯೂರಿ ಕೇಳಿದ್ಲು. ಏನೂ ಇಲ್ಲ ಮಹಾರಾಣಿ ಅಂತ ಶಕುಂತಲಾ ತೊದಲುತ್ತಾ ಹೇಳಿದ್ಲು. ಈ ಎಂಟ್ನೂರು ವರ್ಷಗಳಲ್ಲಿ ನಿನ್ನಂತಹ ಎಷ್ಟು ಜನರನ್ನ ನೋಡಿಲ್ಲ ಶಕುಂತಲಾ. ನನ್ ಸೌಂದರ್ಯದ ರಹಸ್ಯನ ತಿಳ್ಕೋಬೇಕು ಅಂತಿದ್ಯಾ ಅಲ್ವಾ? ಆ ಆಸೆ ಈ ಕ್ಷಣನೇ ಬಿಟ್ಬಿಡು, ಇಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದು ನಿನಗ್ ಗೊತ್ತು ಅಂತ ಗಂಭೀರವಾಗಿ ಹೇಳಿದ ಮಹಾರಾಣಿ ಸ್ನಾನದ ಗೃಹಕ್ಕೆ ಹೋದ್ಲು. ತನ್ನ ಮನಸ್ಸಿನಲ್ಲಿರೋದು ರಾಣಿ ಪತ್ತೆ ಮಾಡ್ಬಿಟ್ಲಲ್ಲ ಅಂತ ಶಕುಂತಲಾಗೆ ಒಂದು ಕ್ಷಣ ಗಾಬರಿ ಆಯ್ತು. ಆ ದಿನದ ಕೆಲ್ಸ ಮುಗಿಸಿ ತನ್ನ ಮನೆಗೆ ಬಂದ ಶಕುಂತಲಾಗೆ ಆ ರಾತ್ರಿ ನಿದ್ದೆ ಬರ್ಲಿಲ್ಲ. ಮಹಾರಾಣಿಯ ಸೌಂದರ್ಯವೇ ಕಣ್ಣ ಮುಂದೆ ಬರ್ತಿತ್ತು. ಮಹಾರಾಣಿ ಬೆದರಿಕೆ ಹಾಕಿದ್ರೂ ಕೂಡ ಅವಳಿಗೆ ಆ ರಹಸ್ಯ ತಿಳಿಯುವ ಆಸೆ ಹೋಗ್ಲಿಲ್ಲ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಒದ್ದಾಡಿದ ಶಕುಂತಲಾ ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ತಾನು ತುಂಬಾ ನಂಬುವ ಸಾಧುವೊಬ್ಬರ ದರ್ಶನಕ್ಕಾಗಿ ಕಾಡಿಗೆ ಹೊರಟ್ಲು. ಸುಮಾರು ಹದಿನೈದು ಮೈಲಿ ನಡೆದ ಮೇಲೆ ಅವರ ಕುಟೀರ ಕಾಣಿಸಿತು. ಶಕುಂತಲ ಅಲ್ಲಿಗೆ ಹೊರಟಾಗ ಸಾಧುಗಳು ಧ್ಯಾನಕ್ಕೆ ಕೂತಿದ್ರು. ಸೂರ್ಯ ಇನ್ನೇನು ನೆತ್ತಿಯ ಮೇಲೆ ಬರುವ ಸಮಯ. ಸಾಧುಗಳು ಇನ್ನೇನು ಧ್ಯಾನ ಮುಗಿಸಿ ಊಟಕ್ಕೆ ಬರ್ತಾರೆ ಅನ್ನೋದು ಅವಳಿಗೆ ಗೊತ್ತಿತ್ತು. ಹಾಗಾಗಿ ಅವರಿಗೆ ತೊಂದರೆ ಕೊಡದೆ ಅವರಿಂದ ಕೊಂಚ ದೂರ ಕೂತಿದ್ಲು. ಸಾಧುಗಳು ಧ್ಯಾನ ಮುಗಿಸಿದ ಕೂಡ್ಲೆ ಅವರ ಹತ್ತಿರ ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿ, ಗುರುಗಳೇ, ದಯವಿಟ್ಟು ನನಗೆ ಮಹಾರಾಣಿಯ ಸೌಂದರ್ಯದ ಗುಟ್ಟು ತಿಳಿಸ್ಕೊಡಿ ಅಂತ ಪ್ರಾರ್ಥಿಸಿದ್ಲು. ಆ ಮಾತನ್ನ ಕೇಳಿ ಸಾಧುಗಳಿಗೆ ಭಯ ಆಯಿತು. ಬೇಕಿದ್ರೆ ನೀನು ಒಂದು ರಾಜ್ಯದ ಮಹಾರಾಣಿ ಆಗ್ಲಿ ಅಂತ ಆಶೀರ್ವಾದ ಮಾಡ್ತೀನಿ, ಆದ್ರೆ ನೀನ್ ಕೇಳಿರೋ ಆ ರಹಸ್ಯನ ಮಾತ್ರ ನಾನ್ ಹೇಳೋಕ್ಕಾಗಲ್ಲ ಅಂದ್ರು. ಹಾಗನ್ಬೇಡಿ ಅನ್ನುತ್ತಾ ಶಕುಂತಲ ಅವರ ಕಾಲ್ ಹಿಡ್ಕೊಂಡ್ಲು. ಆದರೂ ಕೂಡ ಮನಸ್ಸು ಕರಗ್ಲಿಲ್ಲ. ಈಗ ನೀನು ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ನಿನಗೆ ಶಾಪ ಕೊಡ್ತೀನಿ ಅಂತ ಹೆದರಿಸಿದ್ರು. ಆದ್ರೂ ಕೂಡ ಶಕುಂತಲ ಅಲ್ಲಿಂದ ಕದಲಿಲ್ಲ. ಎರಡು ದಿನ ಶಕುಂತಲ ಅಲ್ಲೇ ಕಳೆದ್ಲು. ಕಡೆಗೆ ಅವಳ ಹಠಕ್ಕೆ ಸೋತ ಸಾಧುಗಳು ಅವಳನ್ನ ತಮ್ಮುಂದೆ ಕೂರಿಸ್ಕೊಂಡು, ಮಹಾರಾಣಿಯ ಸೌಂದರ್ಯದ ರಹಸ್ಯ ನಾನ್ ನಿನಗೆ ಹೇಳ್ತೀನಿ, ಆದ್ರೆ ನೀನದನ್ನ ಯಾರ ಹತ್ರನೂ ಹೇಳಲ್ಲ, ಜೊತೆಗೆ ಅದನ್ನ ಪರೀಕ್ಷೆನೂ ಮಾಡಲ್ಲ ಅಂತ ಮಾತ್ಕೊಡು ಅಂತ ಕೇಳಿದ್ರು. ಖಂಡಿತ ಗುರುಗಳೇ, ಯಾವುದೇ ಕಾರಣಕ್ಕೂ ನಾನದನ್ನ ಪರೀಕ್ಷೆ ಮಾಡಲ್ಲ, ಜೊತೆಗೆ ಅಪ್ಪಿ ತಪ್ಪಿಯೂ ಅದನ್ನ ಯಾರ ಮುಂದೆನೂ ಹೇಳಲ್ಲ ಅಂತ ಶಕುಂತಲ ಸಾಧುಗಳಿಗೆ ಮಾತು ಕೊಟ್ಲು. ಆಗ ಸಾಧುಗಳು ಮೆಲ್ಲನೆಯ ದನಿಯಲ್ಲಿ ಆ ರಹಸ್ಯವನ್ನ ಹೇಳಿದ್ರು. ಅದನ್ನ ಕೇಳಿ ಒಂದು ಕ್ಷಣ ಶಕುಂತಲ ಮೈಯೆಲ್ಲ ಕಂಪಿಸಿತು. ಕಾಡಿನಲ್ಲಿ ಸಿಗುವ ಕೆಲವು ಎಲೆಗಳನ್ನ ಉಪಯೋಗಿಸಿ ಆಯುರ್ವೇದ ಪಂಡಿತರಿಂದ ಔಷಧಿ ಮಾಡಿಸ್ಕೊಂಡು ಕುಡಿಯಬಹುದು, ಅಥವಾ ಯಾವುದಾದರೂ ಮಂತ್ರವನ್ನ ದಿನ ಜಪ ಮಾಡುತ್ತಾ ಕೆಲವು ದೇವತೆಗಳನ್ನ ಒಲಿಸ್ಕೊಂಡು ಅವಳು ತನ್ನ ಸೌಂದರ್ಯವನ್ನ ಕಾಪಾಡಿಕೊಂಡಿರಬಹುದು. ಇದಿಷ್ಟೇ ರಾಣಿಯ ಸೌಂದರ್ಯದ ಗುಟ್ಟು ಅಂತ ಶಕುಂತಲ ಭಾವಿಸಿದ್ಲು. ತನಗೂ ಆ ಔಷಧಿ ಅಥವಾ ಮಂತ್ರ ಯಾವುದು ಅಂತ ತಿಳಿದ್ರೆ ತಾನು ಸುಂದರಿ ಆಗಬಹುದು ಅನ್ನೋ ಆಸೆಯಿಂದ ಅವಳು ಬಂದಿದ್ಲು. ಆದ್ರೆ ಮಹಾರಾಣಿಯ ಸೌಂದರ್ಯದ ಹಿಂದೆ ಇಂತಹ ಭಯಂಕರವಾದ ರಹಸ್ಯ ಅಡಗಿದೆ ಅನ್ನೋದು ಅವಳು ಊಹಿಸಿರಲೂ ಇಲ್ಲ. ಅದನ್ನ ಕೇಳಿದ್ಮೇಲೆ ಅವಳು ಸಾಧುಗಳ ಜೊತೆ ಒಂದಕ್ಷರವೂ ಮಾತನಾಡದೆ ಬೇಗ ಬೇಗ ಹೆಜ್ಜೆಗಳನ್ನ ಹಾಕಿ ಮನೆ ಸೇರಿಬಿಟ್ಲು. ಆದ್ರ ಮಾರನೇ ದಿನ ಅವಳು ಅರಮನೆಗೆ ಕೆಲ್ಸಕ್ಕೆ ಹೋದಾಗ ಮಹಾರಾಣಿ ಮಯೂರಿಯನ್ನ ನೋಡಿದ ಕೂಡ್ಲೇ ಭಯವಾಯ್ತು. ಏನೇ ಶಕುಂತಲ, ಎರಡು ದಿನದಿಂದ ಕಾಣ್ತಾ ಇರ್ಲಿಲ್ಲ, ಎಲ್ಲಿಗೆ ಹೋಗಿದ್ದೆ ಅಂತ ಮಹಾರಾಣಿ ಕೇಳಿದ್ಲು. ಆಗ ಶಕುಂತಲ ಭಯ ಇನ್ನೂ ಜಾಸ್ತಿ ಆಯ್ತು. ಭಯಪಟ್ರೆ ತಾನು ಸಿಕ್ಕಿ ಬೀಳ್ತೀನಿ ಅಂತ ಶಕುಂತಲ, ನನ್ ತಾಯಿಗೆ ಹುಷಾರಿರ್ಲಿಲ್ಲ ಮಹಾರಾಣಿ ಅಂತ ಹೇಳಿದ್ಲು. ಮಯೂರಿ ಏನೂ ಮಾತನಾಡದೆ ಸುಮ್ಮನಾದ್ಲು. ಅದಾದ ಮೂರು ದಿನಕ್ಕೆ ಹುಣ್ಣಿಮೆ. ಶಕುಂತಲ ಆ ದಿನ ಸಂಜೆ ಅರಮನೆಯ ಕೆಲಸಗಳನ್ನ ಮುಗಿಸಿ ಬೇಗ ಮನೆಗ್ ಬಂದು ಸುಧಾರಿಸಿಕೊಳ್ತಿದ್ಲು. ಹುಣ್ಣಿಮೆಯ ದಿನ ಸಂಜೆ ಆಗುತ್ತಿದ್ದಂತೆಯೇ ಮಯೂರಿ ತನ್ನ ಸಹಾಯಕಿಯರನ್ನೆಲ್ಲ ಕಳಿಸಿಬಿಡುತ್ತಿದ್ಲು. ಆದ್ರೆ ಆ ನಂತರ ರಾಣಿ ಏನು ಮಾಡ್ತಿದ್ಲು ಅನ್ನೋದು ಯಾರಿಗೂ ಖಚಿತವಾಗಿ ಗೊತ್ತಿರ್ಲಿಲ್ಲ. ಅದ್ರ ಬಗ್ಗೆ ಒಬ್ರೊಬ್ರು ಒಂದೊಂದ್ ಕತೆ ಹೇಳ್ತಿದ್ರು. ಈಗ ಸಾಧುಗಳಿಂದ ಶಕುಂತಲಾಗೆ ಸತ್ಯ ಗೊತ್ತಾಗಿತ್ತು. ರಾಣಿಗೆ ತನ್ನ ಅಂಗರಕ್ಷಕರು ಕೂಡ ಇಲ್ದೆ ಒಬ್ಳೇ ಕಾಡಿಗೆ ಹೋಗ್ತಾಳೆ ಅನ್ನೋ ಮಾಹಿತಿ ಅವಳಿಗೆ ಗೊತ್ತಾಗಿತ್ತು. ಇದನ್ನೇ ಯೋಚಿಸುತ್ತಾ ಶಕುಂತಲಾ ಮನೇಲಿ ಕೂತಿದ್ದಾಗ ಅವಳ ತಾಯಿ ಗಾಬರಿಯಿಂದ ಓಡ್ಬಂದು, ಹಿಂದಿನ ಬೀದಿ ರತ್ನಂನೋರ್ ಮಗಳು ರಾಧಾ ಕಾಣೆ ಆಗಿದ್ದಾಳಂತೆ ಅಂದಾಗ ಶಕುಂತಲಾಗೆ ಹೃದಯವೇ ನಿಂತಂತಾಯ್ತು. ಪ್ರತಿ ಹುಣ್ಣಿಮೆಯ ದಿನ ಆ ರಾಜ್ಯದಲ್ಲಿ ಇನ್ನೂ ಮದ್ವೆಯಾಗದ ಹೆಣ್ಮಕ್ಳು ಕಾಣೆ ಆಗ್ತಿದ್ರು. ಹಾಗೆ ಕಾಣೆ ಆದ ಹೆಣ್ಮಕ್ಳು ಏನಾಗ್ತಿದ್ರು ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಎಷ್ಟು ಹುಡುಕಿದ್ರೂ ಅವರು ಸಿಗ್ತಿರ್ಲಿಲ್ಲ. ನಿನಗಾದಷ್ಟು ಬೇಗ ಒಂದ್ ಮದ್ವೆ ಮಾಡ್ಬೇಕು ಶಕುಂತಲಾ, ಇಲ್ಲ ಅಂದ್ರೆ ನೀನು ನಮ್ಮಿಂದ ದೂರ ಆದ್ರೆ ಏನ್ ಮಾಡೋದು ಅಂತ ಅವಳ ತಾಯಿ ಹೇಳಿದ್ರು. ಅದನ್ನ ಕೇಳಿದ ಕೂಡ್ಲೆ ಶಕುಂತಲಾಗೆ ತಾನು ಮದ್ವೆ ಆಗ್ಬೇಕು ಅಂದ್ರೆ ಸುಂದರಿ ಆಗ್ಬೇಕು, ಸುಂದರಿ ಆಗ್ಬೇಕು ಅಂದ್ರೆ ರಾಣಿ ಮಾಡುವ ತಂತ್ರವನ್ನ ಮಾಡ್ಬೇಕು ಅನ್ನಿಸಿತು. ಆ ಆಲೋಚನೆ ಅವಳಿಗೆ ಬಂದಿದ್ದೇ ತಡ. ಸಾಧುಗಳಿಗೆ ಕೊಟ್ಟ ಮಾತನ್ನ ಮೀರಿ ಯಾರಿಗೂ ಕಾಣದಂತೆ ರಾಣಿ ಮಯೂರಿನ ಹಿಂಬಾಲಿಸುತ್ತಾ ಕಾಡಿನ ಕಡೆ ಹೊರಟ್ಲು. ಅಲ್ಲಿ ಸಾಧುಗಳು ಹೇಳಿದಂತೆ ಒಂದು ಕೊಳವಿತ್ತು. ಅದರ ಮುಂದೆ ಮಯೂರಿ ಕೂತಿದ್ಲು. ಆದರೆ ಅವಳು ಮಾಡ್ತಾ ಇದ್ದ ಕೆಲ್ಸ ಮಾತ್ರ ಸಾಧು ಹೇಳಿದ್ದಕ್ಕಿಂತ ಭಿನ್ನವಾಗಿತ್ತು ಮತ್ತು ಭಯಂಕರವಾಗಿತ್ತು. ಆ ದೃಶ್ಯವನ್ನ ನೋಡಿ ಶಕುಂತಲ ಪ್ರಜ್ಞೆ ತಪ್ಪಿ ಬಿದ್ಬಿಟ್ಲು. ಅವಳಿಗೆ ಎಚ್ಚರವಾದ ಮೇಲೆ ಮತ್ತೆ ಕೊಳದ ಕಡೆ ನೋಡಿದ್ಲು. ಅಲ್ಲಿ ಮಯೂರಿ ಇರ್ಲಿಲ್ಲ. ಕೊಳದ ನೀರೆಲ್ಲ ಕೆಂಪಾಗಿತ್ತು. ಶಕುಂತಲ ಭಯದಿಂದ ತನ್ನ ಮನೆಗೆ ಬಂದುಬಿಟ್ಲು. ಭಯಕ್ಕೆ ಅವಳಿಗೆ ಜ್ವರ ಬಂದಂತೆ ಆಗಿ ಮಲಗಿಬಿಟ್ಲು. ಆದ್ರೆ ಅವಳಿಗೆ ಸರಿಯಾಗಿ ನಿದ್ದೆನೂ ಬರಲಿಲ್ಲ. ವಿಚಿತ್ರವಾದ ಕನಸುಗಳು ಬೀಳೋಕ್ ಶುರುವಾಯ್ತು. ಆ ಕನಸಿನಲ್ಲಿ ರಾಣಿ ಮಯೂರಿ, ಏನೇ ನನ್ನ ಸೌಂದರ್ಯದ ರಹಸ್ಯ ತಿಳಿಯೋಕೆ ಸಾಧುಗಳನ್ನ ಹೋಗಿ ನೋಡ್ತೀಯಾ? ಮೊದ್ಲು ಅವ್ರನ್ ಮುಗ್ಸಿ ಆಮೇಲೆ ನಿನ್ನ ಗಲ್ಲಿಗೆ ಹಾಕಿಸ್ತೀನಿ ಅಂತ ಅಬ್ಬರಿಸಿದಳು. ಶಕುಂತಲಾಗೆ ಇನ್ನೂ ಭಯ ಹೆಚ್ಚಾಗಿ ಆ ಜ್ವರದಲ್ಲೇ ಕಾಡಿನಲ್ಲಿದ್ದ ಸಾಧುಗಳ ಕುಟೀರದ ಕಡೆ ಓಡಿದ್ಲು. ಅಲ್ಲಿ ಅವಳು ನೋಡಿದ ದೃಶ್ಯ ಇನ್ನೂ ಭೀಕರವಾಗಿತ್ತು. ಸಾಧುಗಳು ಬಂಡೆಯಾಗಿ ಬದಲಾಗ್ತಾ ಇರ್ತಾರೆ. ನೂರಾರು ಹಾವುಗಳು ಆ ಬಂಡೆಯನ್ನ ಸುತ್ತಿಕೊಂಡಿರುತ್ತದೆ. ಇವೆಲ್ಲ ನಿಜವಾಗ್ಲೂ ನಡೀತಾ ಇದೆಯಾ ಅಥವಾ ತನ್ನ ಕನ್ಸ ಅಂತ ಅವಳಿಗೆ ಅರಿವಾಗುವ ಮುನ್ನವೇ ಶಕುಂತಲಾ ದಿಗ್ಭ್ರಮೆಯಾಗಿ ಅಲ್ಲೇ ಕುಸಿದು ಬೀಳ್ತಾಳೆ.
ಮಯೂರಿ, ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕೆ ನನ್ನ ಪ್ರಾಣವನ್ನೇ ತೆಗೆದೆ. ಎಂಟು ನೂರು ವರ್ಷಗಳಿಂದ ನನ್ನೊಳಗೆ ಕುದಿಯುತ್ತಿರುವ ದ್ವೇಷವನ್ನು ತೀರಿಸಿಕೊಳ್ಳಲು ಈಗ ಸರಿಯಾದ ಅವಕಾಶ ಲಭಿಸಿದೆ. ನನ್ನ ಆತ್ಮಕ್ಕೆ ಈ ವಿಕ್ರಮಸಿಂಹನ ಶರೀರ ಲಭಿಸಿದೆ. ಇನ್ನು ಮುಂದೆ ನಿನಗೆ ನಿದ್ರೆಯೇ ಇಲ್ಲದಂತೆ ಮಾಡುತ್ತೇನೆ. ನೀನು ನನ್ನ ಕೈಯಲ್ಲಿ ಅಂತ್ಯಳಾಗೋದಕ್ಕೆ ಸಿದ್ಧಳಾಗು ಮಯೂರಿ. ನಾನು ಬರ್ತಾ ಇದ್ದೇನೆ, ಬರ್ತಾ ಇದ್ದೇನೆ. ಪ್ರತಾಪಸಿಂಹ, ಪ್ರತಾಪಸಿಂಹ, ಇನ್ನು ಮುಂದೆ ನಿನ್ನ ದೌರ್ಜನ್ಯ ನಡೆಯೋದಿಲ್ಲ. ನೆನಪಿಟ್ಟುಕೋ, ನಾಳೆ ನಡೆಯೋ ವೀರಮುದ್ರೆ ಹೋರಾಟದಲ್ಲಿ ಗೆಲ್ಲೋದು ನಾನೇ.
ಹಾಗಾದರೆ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಮಯೂರಿಯೇ ತನ್ನ ಪ್ರಿಯಕರ ಅಮೋಘ ಸಿಂಹನನ್ನು ಕೊಂದಿದ್ದೇಕೆ? ಅಮೋಘ ಸಿಂಹ ಸತ್ತ ಮೇಲೂ ಹೇಗೆ ಬದುಕಿ ಬಂದ? ವಿಕ್ರಮಸಿಂಹನ ಶರೀರಕ್ಕೆ ಅಮೋಘ ಸಿಂಹನ ಆತ್ಮ ಸೇರಿದ್ದು ಹೇಗೆ? ಅಮೋಘ ಸಿಂಹ ಮಾಟಗಾತಿಯಂತಿರೋ ಮಹಾರಾಣಿ ಮಯೂರಿ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಾನಾ? ತಿಳಿದುಕೊಳ್ಳಲು ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಎಂಟು ನೂರು ವರ್ಷಗಳಿಂದ ಸಾವನ್ನೇ ಗೆದ್ದು ಬದುಕಿರುವ ಮಯೂರಿಯ ಮೈ ನವಿರಳಿಸುವ ಕತೆ yugapurusha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.